ಶಾಲು ಹೊದಿಸಿ ಗೌರವದ ಸ್ಮರಣಿಕೆಯನ್ನಿತ್ತು ಸ್ವಾಗತ ಕೋರಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಸ್ವಸ್ತಿ ವಾಚನ ಅಂತಂದ್ರೆ ಒಂದು ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡುವುದು ಅಂತ ಅರ್ಥ. ಹಾಗಾಗಿ ಒಳ್ಳೆಯ ಮಾತುಗಳನ್ನು ಆಡುವುದಕ್ಕೆ RajaShekhar Sakkattu ನಮ್ಮ ಜೊತೆ ಇದ್ದಾರೆ. ಸಕ್ಕಟ್ಟು ಅನ್ನುವಂತಹ ಮೂರಕ್ಷರಗಳ ಒಂದು ಶಬ್ದ ಕೇಳಿಸಿಕೊಂಡಾಗಲೆಲ್ಲ ಒಮ್ಮೆ ಕಣ್ಣ ಮುಂದೆ ಬಣ್ಣದ ವೇಷ ಬಂದು ಹೋಗುತ್ತದಲ್ಲ, ಹಾಗಾಗಿ ಬಣ್ಣ ಬಣ್ಣದ ಕಥೆಯನ್ನು ಕೇಳೋಣ. RajaShekhar Sakkattu ಮಾತ್ರ.
ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್ ಅಂತ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ದುಃಖದಿಂದ ಮುಕ್ತರಾಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಶಯ. ಸರ್ವರು ಸುಖಿಗಳಾಗಬೇಕು ಅನ್ನೋದ್ರಲ್ಲಿ ಸ್ವಾರ್ಥ ಇದೆ. ನಾವು 67ರಲ್ಲಿ ಏನು ನಮ್ಮ ದೇವಸ್ಥಾನದಲ್ಲಿ ನಮ್ಮ ಶಾಲೆ ಇತ್ತು, ಅದು ಈಗ ಇಲ್ಲಿ ಬಂದಿದೆ. ನೀವು ಯೋಚನೆ ಮಾಡಿ ನಮ್ಮ ಎಜುಕೇಷನ್ನ ಪರಂಪರೆ ಹೇಗೆ ನಡೆದು ಬಂತು ಅಂತ. ಮೊದಲು ಕಾಡಲ್ಲಿತ್ತು, ಆಮೇಲೆ ದ್ರೋಣಾಚಾರ್ಯರ ಕಾಲದಲ್ಲಿ ಅದು ನಾಡಿಗೆ ಬಂತು, ಈಗ ಸರ್ಕಾರಕ್ಕೆ ಬಂತು. ಆದರೆ ಜನರ ಕೈಗೆ ಬರಲೇ ಇಲ್ಲ. ಹಾಗಾಗಿ ಅದು ನಮ್ಮ ಶಿಕ್ಷಣ ಅಂತ ನಾವು ಅದನ್ನ ಅಪ್ಪಿಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ತೊಡಕುಗಳು ನಮಗೆ ಕಾಣಸಿಗ್ತಾ ಹೋಗ್ತವೆ. ಐನ್ಸ್ಟೀನ್ ಅವರು ಒಂದು ಮಾತು ಹೇಳ್ತಾರೆ, ಶಿಕ್ಷಣ ಅಂದ್ರೆ ಏನು ಅಂತ. ಶಾಲೆಯಲ್ಲಿ ಕಲಿತದ್ದನ್ನೆಲ್ಲ ಮರೆತ ನಂತರ ನಿಮಗೇನ್ ನೆನಪಿದೆಯೋ ಅದೇ ಶಿಕ್ಷಣ ಅಂತ ಹೇಳ್ತೀವಿ. ಅದಕ್ಕೆ ನನಗೆ ಬಹಳ ಸಂತೋಷ ಕೊಟ್ಟ ವಿಷಯ ಅಂತಂದ್ರೆ, ಹೌದು, ನಮಗೆ ನೀವು ಶಾಲೆಯಲ್ಲಿ ಏನ್ ಪಾಠ ಮಾಡಿ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಆದ್ರೆ ನಾನು ಶರತ್ ಹತ್ರ ಕೇಳ್ತಿದ್ದೆ, ನಾನು ಶರತ್ ಅಲ್ಲ, ಈ ವಾರ್ಷಿಕೋತ್ಸವ ಮಾಡ್ಬೇಕು ಅಂತ ನಾವು ಈ ಶಾಲೆಯಲ್ಲಿ ಇದ್ದಲಾಗೈತಿಂದ ಯೋಚನೆ ಮಾಡೋದು, ಇಲ್ಲೊಂದು ವಾರ್ಷಿಕೋತ್ಸವ ಮಾಡ್ಬೇಕು, ಬೇರೆ ಶಾಲೆಯಲ್ಲೆಲ್ಲ ಆಗ್ತಾ ಇದೆ, ನಮ್ಮ ಶಾಲೆಯಲ್ಲಿ ಆಗ್ತಾ ಇಲ್ಲ, ನನ್ನ ಅಪ್ಪನ ಕಾಲದಲ್ಲಿ ಆಗಿದೆ ಅಂತೆ. ನಮ್ಮ ಅಪ್ಪಯ್ಯ ಹೇಳ್ತಿದ್ರು, ನಾವು ವಾರ್ಷಿಕೋತ್ಸವದಲ್ಲಿ ನಾಟಕ ಮಾಡಿದ್ದೇವೆ, ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ರು. ಆದ್ರೆ ನಮ್ಗೆ ಆ ಯೋಗ ಇಲ್ಲಲ್ಲ, ನಾವು ಒಂದು ಮಾಡ್ಬೇಕು ಅಂತ ಹೇಳಿ ಅವ ದುಬೈಲಿದ್ದರಿಂದ ಫೋನ್ ನಮಗೆ, ಏ ಹೀಗೆ ಮಾಡುವ ಹಾಗೆ ಮಾಡುವ ಅಂತ ಹೇಳಿ ಇಲ್ಲಿ ಬಂದ್ಮೇಲೂ ಸ್ಟಾರ್ಟ್. ಸೊ ನಮ್ಮ ತುಡಿತ ಯಾವಾಗಲೂ ಈ ಶಾಲೆಯ ಬಗ್ಗೆ ಇತ್ತು. ಅದು ನಮಗೆ, ಅದನ್ನ ನಾವು ಎಣಿಸ್ಕೊಳ್ತಿದ್ರೆ ಅದು ನಮಗೆ ಹೆಮ್ಮೆ ವಿಷಯ. ನಾವು ಎಲ್ಲಿದ್ರು ನಾವು ಇಲ್ಲಿ ಬರಬೇಕು ಅಂತ ಹೇಳಿ ನಾವು ಇದಕ್ಕೆ ಯಾವಾಗಲೂ ಉತ್ಸುಕರಾಗಿದ್ದೀವಿ. ನಮಗೆ ನಮ್ಮ ದೇವಸ್ಥಾನದಿಂದ, ನಮಗೆ ದೇವಸ್ಥಾನ ಅಂತಂದಾಗ ನಮ್ಮ ಆತ್ಮೋದ್ಧಾರಕ್ಕೆ, ಆತ್ಮಶಿಕ್ಷಣಕ್ಕೆ ದೇವಸ್ಥಾನ ಆದರೆ, ನಮಗೆ ಇದು ಇರೋದು ನಮ್ಮ ಬೌದ್ಧಿಕ ಶಿಕ್ಷಣಕ್ಕೆ, ನಮ್ಮ ಬೌದ್ಧಿಕ ಉದ್ಧಾರಕ್ಕೆ. ನಾನು ಬೆಳಿಗ್ಗೆ ಸಹ ಹೇಳಿದೆ, ಇದು ನಮ್ಮ ಶಾಲೆಯ ಬ್ರಹ್ಮ ಕಲಶೋತ್ಸವ. ದೇವಸ್ಥಾನದಲ್ಲಿ ಹೇಗೆ 12 ವರ್ಷಕ್ಕೊಮ್ಮೆ ಬ್ರಹ್ಮಕಲಶ ಆಗುತ್ತೋ, ನಮ್ಮ ಶಾಲೆಗೆ ಪ್ರತಿ ವರ್ಷ ಬ್ರಹ್ಮಕಲಶ ಆಗಬೇಕಿತ್ತು. ಅದಕ್ಕೆ ಕಳಾಹೀನವಾಗಿದೆ. ಹಾಗೆ ವಿದ್ಯಾರ್ಥಿಗಳು ಬಹಳ ಕ್ಷೀಣಿಸ್ತಾ ಹೋದ್ರು. ಯಾಕೆ? ನಾವು ಪ್ರತಿ ವರ್ಷ ಬ್ರಹ್ಮಕಲಶೋತ್ಸವ ಮಾಡಲಿಲ್ಲ. ಸೊ ಶಾಲೆ ಶುರುವಾಗಿ ಪ್ರಥಮವಾಗಿ ನಾವು ಮಾಡಿದ್ದೀವಿ. ಅದಾದ ಮೇಲೆ ಇವಾಗ ಇದು ಎರಡನೇ ವಾರ್ಷಿಕೋತ್ಸವ. ಇಂಥ ಸೌಕರ್ಯ ದೊಡ್ಡ ಕ್ಷೇತ್ರದಲ್ಲಿ ಬಹಳ ಅನಾದಿಯಿಂದ ನಾವು ಈ ಕ್ಷೇತ್ರದಲ್ಲಿ ಇದ್ದು ಈ ಶಾಲೆಗೆ ಪರಂಪರೆ ನಾವೇನು 67 ವರ್ಷ ಅಂತ ಹೇಳ್ತಿದ್ದೇವೆ, ದೇವಸ್ಥಾನದಲ್ಲೆಲ್ಲ ಮೊದಲಿಂದ ನಡೀತಾ ಇತ್ತು ಅಂತ. ನಮಗೆ ಇವತ್ತಿನ ದಾಖಲೆಗಳಲ್ಲಿ ಸಿಗುವುದು ಇವತ್ತೊಂದು 67 ವರ್ಷ ಅಂತ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ತಲತಲಾಂತರದಿಂದ ನಮಗೆ ಈ ಎಜುಕೇಶನ್ನ ನಮಗೆ ಪಡ್ಕೊಂಡು ಬರೋದಕ್ಕೆ ಬಹಳ ಬಹಳ ಸಂತೋಷ ಅಂತಂದ್ರೆ, ಈಗ ಬಂದ ಕೂಡಲೇ ಒಂದು ಮಾತು ಕೇಳಿದ್ರು ನಮ್ಮ ಗಂಟಿಹೊಳೆಯವರು, ನೀವೆಲ್ಲ ರೆಡಿ ಮಾಡಿದಿರಿ, ಎಲ್ಲ ನಿಮ್ಮ ಏನು ತಳಿರು ತೋರಣ, ನಮ್ಮ ಕಾರ್ಯಕ್ರಮದ ಹೆಸರು ಹಾಗೆ ಮಂಥನ ಅಂತೇಳಿ. ಮಂಥನ ಅಂದ್ರೆ ನಾವು ಕಡಿತಾ ಇದ್ದೀವಿ, ಚಿಂತನೆ ಮಾಡ್ತಾ ಇದ್ದೀವಿ. ಯಾವುದನ್ನ ನಾವೊಂದು ಬೆಣ್ಣೆಯನ್ನ ತೆಗೆದುಕೊಳ್ಳಿಕ್ಕೆ ಒಂದು ಸಂಸ್ಕಾರ ಅಂತ ಆಗ್ಬೇಕಿದ್ರೆ ಆಗ್ಬೇಕಲ್ಲ. ನಾವು ಹಾಲು ತಗೊಬರ್ತೀವಿ, ಹಾಲು ತಗೊಬಂದು ಅದನ್ನ ಕಾಸಿ ನಾವೇನ್ ಮಾಡ್ತೀವಿ, ಕಡದು ಬೆಣ್ಣೆ ಮಾಡಿ ತುಪ್ಪ ಮಾಡ್ತೀವಿ. ತುಪ್ಪ ಮಾಡಿದ ಮೇಲೆ ಅದು ಯಾವಾಗಲೂ ಕೆಡದಂತೆ ಇರ್ತದೆ ಅಂತೇಳಿ. ಹಾಗಾಗಿ ಈ ಕೆಡದಂತೆ ಈ ಶಾಲೆ ಇಡುವುದು ಹೇಗೆ ಅಂತ ಈ ಒಂದು ಬ್ರಹ್ಮಕಲಶೋತ್ಸವ ಮಾಡಿ ನಿಮ್ಮ ಹತ್ರ ಎಲ್ಲ ಬರ್ತೀವಿ. ನಮ್ಮ ಶಾಲೆ ಉಳಿಬೇಕಾ, ನಮ್ಮ ಶಾಲೆಯಲ್ಲಿ ಏನು ಉದ್ಧಾರ ಆಗಬೇಕು, ಒಂದು ನಿಮಗೆ ಗಾಡಿ ವ್ಯವಸ್ಥೆ ಮಾಡಬೇಕು, ಅದಕ್ಕೆ ನಮ್ಮಲ್ಲಿ ಯಾರು ದಾನಿಗಳಿದ್ದಾರೆ, ಶಾಲಾ ಶಿಕ್ಷಕರು. ನಮ್ಗೆ ಇಂಗ್ಲಿಷ್ ವ್ಯಾಮೋಹ ಇದೆ, ನಮಗೆ ವ್ಯಕ್ತಿಯ ಚಾರಿತ್ರ್ಯ ಬೇಕಾಗಿಲ್ಲ, ಈಗ ನಮಗೆ ಚರಿತ್ರೆ ಬೇಕಾಗಿದೆ. ಸೊ ಇಂಗ್ಲಿಷ್ ಮಾಧ್ಯಮ ಶಿಕ್ಷಕರು ಬೇಕಾಗಿದ್ದಾರೆ, ಅದನ್ನು ಮಾಡುವ. ನಾವು ಬೆಳಿಗ್ಗೆ ಹೇಳಿದೆ, ನಮ್ಮ ಶಾಲೆಯಲ್ಲಿ ಕಡಿಮೆ ಸ್ಟೂಡೆಂಟ್ ಇದ್ದಾರೆ, ಇಬ್ಬರು ಶಿಕ್ಷಕರಿದ್ದಾರೆ ಅಂತ. ನಿಮ್ಮ ಪ್ರತಿಯೊಬ್ಬರಿಗೂ ವ್ಯಕ್ತಿಗತವಾದ, ಪ್ರತಿಯೊಬ್ಬ ವ್ಯಕ್ತಿಗೂ ಬೇರೆ ಬೇರೆ ಟ್ಯಾಲೆಂಟ್ ಇರ್ತದೆ. ಅವರಿಗೆ ಟೈಲರಿಂಗ್ ಮಾಡಬೇಕು, ಅವರಿಗೆಲ್ಲರಿಗೂ ಎಂ ಸೈಜು ಎಲ್ ಸೈಜ್ ಅನ್ನು ಮಾಡೋಕ್ಕಾಗೋದಿಲ್ಲ, ಪ್ರತಿಯೊಬ್ಬರಿಗೂ ನಾವು ಹೇಳಿಕೊಡ್ಬೇಕಾಗ್ತದೆ. ಆದ್ರಿಂದ ನಮ್ಮ ಶಾಲೆ ಪ್ರತಿಯೊಬ್ಬರನ್ನ ಹಿಡ್ಕೊಂಡು ಹೇಳಿಕೊಡೋದಕ್ಕೆ ಸಾಧ್ಯ ಆಗಿದೆ. ನಾ ಹಾಗೆ ಐನ್ಸ್ಟೈನ್ ಅವರ ಮಾತನ್ನು ನೆನಪು ಮಾಡಿದಾಗ ನಾನು ಕೇಳಿದೆ, ಅಪ್ಪಯ್ಯ ನಿಮ್ಗೆ ಏನು ನೆನಪಿತ್ತು? ಅಪ್ಪ ಹೇಳಿದ್ದು, ನಾನು ಶಾಲೆಯಲ್ಲಿ ವಾರ್ಷಿಕೋತ್ಸವದ ಕಥೆ ಹೇಳಿದ್ರು. ಹಾಗೆ ನಮ್ಮ ಹನೀಫ್ ಹತ್ರ ಕೇಳಿದ್ವಿ, ಸರ್ಪುದ್ದೀನ್ ಹತ್ರ ಕೇಳಿದ್ವಿ, ನಾವು ಶಂಕರಪಾಳೆ ತಿಂದಿದ್ದು, ಸೌಕೂರು ಮೇಳದ ವೇಷಗಳ ಸಾಮಾನು ತಗೊಂಡ್ಬಂದು ಇಲ್ಲಿ ಯಕ್ಷಗಾನ ಆಡಿದ್ದು, ಈ ಎಲ್ಲ ಮೆಮೊರಿನ ನೋಡಿದ್ರೆ ನಮಗೆ ಪ್ರತಿಯೊಂದು, ಈಗ ನಮ್ಮ ಎಲ್ಲರೂ ಈ ಒಂದಕ್ಕೆ ಶ್ರಮ ವಹಿಸಿದಂತ ತುಂಬಾ ಜನರ ಹೆಸರು ಹೇಳ್ಬೋದು, ಆದ್ರೆ ಕೆಲವರ ಹೆಸರು ಹೇಳ್ತಿದ್ದಂತ ಬೇಸರಿಸ್ಕೊಳ್ಬೇಡಿ. ಇದೆಲ್ಲ ನಮ್ಮ ನೆನಪನ್ನು ಮರುಕಳಿಸ್ತದೆ. ನಿಮ್ಗೆ ಏನು ಪ್ರೈಮರಿಯಲ್ಲಿ ಓದಿದ್ದೀವಿ, ನಮಗೆ ಕೊನೆಯವರೆಗೂ ನೆನಪಿರೋದು ಅದೇ ಬಿಟ್ಟರೆ ಮಧ್ಯೆ ಯಾವ ಶಾಲೆಯಲ್ಲಿ ಹೋದ್ರು ನಮಗೆ ನೆನಪಿರೋದಿಲ್ಲ. ಆ ಅಚ್ಚಳಿಯದ ನೆನಪು ನಮಗೆ ಈ ಸೌಕೂರು ಶಾಲೆ ನಮಗೆ ಕೊಟ್ಟಿದೆ. ಅದು ನಮ್ಮ ದೇವಿಯ ಅನುಗ್ರಹ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಶಾಲೆಯ ನಡಿಬೇಕಿದ್ರೆ 4 ಸ್ತಂಭಗಳು ಬೇಕು: ಪಾಲಕರು, ಬಾಲಕರು, ಶಿಕ್ಷಕರು, ರಕ್ಷಕರು. ನಾವು ಪಾಲಕರು ಇದ್ದರೆ ನಮಗೆ ಈಗ ಬಾಲಕರು ಒಂದು ಕಮ್ಮಿ ಆಗಿದ್ದಾರೆ, ಮತ್ತೆಲ್ಲದನ್ನು ನಾವು ಈಗ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಇದೊಂದು ನಮ್ಮ ಊರಿನ ಹಬ್ಬ, ನಮ್ಮ ಊರ ಹಬ್ಬ, ಬರೀ ಶಾಲೆ ಒಂದೇ ಹಬ್ಬ ಅಲ್ಲ. ನಾವೆಲ್ಲರೂ ಸೇರಿ ಸಡಗರದಿಂದ ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅಂತಂದ್ರೆ ಅದಕ್ಕಿಂತ ಇನ್ನು ಪುಳಕೋತ್ಸವ ಮತ್ತೇನ್ ಬೇಕು ಅಲ್ವಾ? ಹಾಗಾಗಿ ನಾವು ವಿವೇಕಾನಂದರ ಒಂದು ಮಾತು ಹೇಳ್ತಾರೆ, ನೀವು ಇತರರಿಗಾಗಿ ಬದುಕಿದ್ದೀರಿ ಅಂತಾದ್ರೆ ನೀವು ಬದುಕಿದ್ದೀರಿ ಅಂತ, ನೀವು ಇತರರಿಗಾಗಿ ಬದುಕಿಲ್ಲ ಅಂತಂದ್ರೆ ನೀವು ಬದುಕಿದ್ದು ಸತ್ತಂತೆ ಅಂತ. ಹಾಗಾಗಿ ನಮ್ಮ ಹೆಸರು ಶಾಶ್ವತವಾಗಿ ಉಳಿಬೇಕು, ನಮ್ಮ ಮಕ್ಕಳೇ ನಾಳೆ ನೆನಪೋಗುವಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಹಾಗಾಗಿ ಅವರೆಲ್ಲ ಹೇಳ್ತಿದ್ರು, ನಾವು ಮುಂದಿನ ಪೀಳಿಗೆಗೆ ಏನ್ ಕೊಡಬೇಕು ಅಂತ. ಮುಂದಿನ ಪೀಳಿಗೆ ಕೊಡಬೇಕಾದ್ದು ಮೌಲಿಕ ಶಿಕ್ಷಣ, ಮೌಲ್ಯ. ನಾವು ಹೇಳ್ತಾ ಇರ್ತೇವೆ, ನಮ್ಮ ಶಾಲೆಯಲ್ಲಿ ಮೌಲ್ಯ ಶಿಕ್ಷಣಕ್ಕೆ ನಮಗೆ ಮಾರ್ಕ್ಸ್ ಇಲ್ಲ, ಹಾಗಾಗಿ ನಾವು ಅದನ್ನು ಬಿಟ್ಟು ಬಿಟ್ಟಿದ್ದೇವೆ. ನಾವು ಇವತ್ತು ಆಕ್ಚುಲಿ ಒಂದು ಹೇಳ್ಬೇಕು ಅಂತ ಮಾಡಿದ್ವಿ, ಮೌಲ್ಯ ಶಿಕ್ಷಾ ಆಧಾರಿತ ಒಂದು ವಿದ್ಯಾರ್ಥಿ ಈತ ಮೌಲ್ಯಯುತವಾದವ ಅಂತ ಹೇಳಿ ನಾವು ಒಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ. ಸೊ ಅದು ನಾವು ಮುಂದಿನ ದಿನದಲ್ಲಿ ಮಾಡ್ತೀವಿ. ಆ ಮೌಲ್ಯವರ್ಧನೆ ಆದ್ರೆ ಇಂತಹ ನಾವೆಲ್ಲರೂ ಸೇರಿ ಮಾಡೋದಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಹತ್ರ ಎರಡು ಮನಸ್ಥಿತಿ ಇದೆ, ಒಂದು ಜರಡೆ, ಒಂದು ಗೆರಸಿ. ಈ ಜರಡೆ ಏನ್ ಮಾಡ್ತದೆ, ಕೆಟ್ಟದನ್ನು ಮಾತ್ರ ಇಟ್ಕೊಳ್ತದೆ, ಒಳ್ಳೇದ ಹಿಟ್ಟನ್ನು ಬಿಡ್ತದೆ. ಗೆರ್ಸಿ ಏನ್ ಮಾಡ್ತದೆ, ಒಳ್ಳೇದನ್ನ ಇಟ್ಕೊಳ್ತದೆ, ಹೊರಗೆ ಹಾಕ್ತದೆ ಕೆಟ್ಟದನ್ನ. ನಾವು ಗೆರ್ಸಿ ಆಗುವ, ಎಲ್ಲ ಒಳ್ಳೇದನ್ನ ತಕೊಳ್ಳೋಣ. ಆ ತರದ ಜರಡಿ ಮನಸ್ಥಿತಿಯನ್ನು ಬಿಟ್ಟು ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ನಾವು ಶಾಲೆಗೆ ನಮ್ಮ ಜನರನ್ನ, ಸ್ಟೂಡೆಂಟ್ಗಳನ್ನ, ನಮ್ಮ ಮಕ್ಕಳನ್ನ ತಂದು ನಾವು ಈ ಶಾಲೆಯನ್ನ ಹೇಗೆ ನಮಗೆ ದೇವಸ್ಥಾನ, ಶಾಲೆ ಎರಡು ಕಣ್ಣುಗಳು, ಈ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣು ಹೋದ್ರೂ ನಮಗೆ ಕಷ್ಟ. ಹಾಗಾಗಿ ಇದನ್ನು ಉಳಿಸಿ ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ, ನಮ್ಮ ಈ ಸುಖಿ ಜೀವನಕ್ಕೆ ನಮ್ಮ ವಿದ್ಯೆ, ನಮ್ಮ ಬೌದ್ಧಿಕ ಸಂಪತ್ತು, ನಾವು ಎಜುಕೇಟ್ ಮಾಡೋದಕ್ಕೆ, ನಾವು ಆತ್ಮೋದ್ಧಾರ ಆಗೋದಕ್ಕೆ ನಮಗೆ ಪೂರಕ ಈ ಶಾಲೆ. ಯಾವಾಗಲೂ ಹಾಗೆ ನಮಗೆ ಈ ಶಾಲೆ ನೋಡಿದಾಗ ನಮ್ಗೆ ಆ ದೇವಸ್ಥಾನ ನೆನಪಾಗ್ತದೆ. ಯಾಕಂದ್ರೆ ಆ ದೇವರದಲ್ಲಿ ಏನಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ನಮ್ಗೆ ಈ ಶಾಲೆ ಬೌದ್ಧಿಕವಾಗಿ ನಮಗೆ ಸಂಪತ್ತಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಹಾಗೆ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಅದು ಇಂದಲ್ಲ ನಾಳೆ ಆದರೂ ಫಲ ಕೊಡ್ತದೆ ಅನ್ನುವಂಥ ಒಂದು ಯೋಚನೆಯಿಂದ ನಮ್ಮಲ್ಲಿ ಒಳ್ಳೆಯ ಶಿಕ್ಷಣ ಸಂಪತ್ತಿದೆ. ಆ ಶಿಕ್ಷಕರನ್ನು ನಾವು ಸರಿಯಾಗಿ ಬಳಸಿಕೊಂಡು ಒಳ್ಳೆಯ ಒಳ್ಳೆಯ ಒಂದು ಶೈಕ್ಷಣಿಕ ಹಬ್ಬನ್ನು ಮಾಡೋಣ ನಮ್ಮ ಶಾಲೆನ ಅಂತ ಹೇಳ್ತಾ, ನಮ್ಮ ಗುರು ಸರ್ ಅವ್ರದ್ದು ಹಾಗೆ, ಹಾಗೆ ನಮ್ಮ ಅಪ್ಪಣ್ಣಗಡೆಯವರು ಹಾಗೆ, ಅವರು ಎಲ್ಲ ತುಂಬ ವಿಷಯನ ಅವರು ಹೇಳಿದ್ದಾರೆ. ಮತ್ತೆ ಅದೇ ಚರ್ವಿತ ಚರ್ವಣ ಮಾಡೋದಕ್ಕೆ ನಾನು ಆಸಕ್ತನಾಗಿರದೆ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶಕ್ಕಾಗಿ ಧನ್ಯವಾದ. ನಮಸ್ತೆ.